ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಷಯ ತೃತೀಯದ ಬಗ್ಗೆ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮುಖ್ಯವಾಗಿ ಗೌರಿಯ ಬಗ್ಗೆ ಮಾಡ್ತಾಯಿದ್ದೀನಿ. ಅಂದರೆ ಚೈತ್ರ ಗೌರಿಯನ್ನು, ಸಂಪತ್ತು ಗೌರಿಯನ್ನು ಕೂಡಿಸಿರ್ತೀರಲ್ವ, ಆ ಒಂದು ಗೌರಿಯ ಬಗ್ಗೆ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಜನಕ್ಕೆ ತುಂಬ ಗೊಂದಲಗಳಿದ್ದಾವೆ. ಅವತ್ತಿನ ದಿವಸ ಬೇರೆ ಗೌರಿನ ಕೂಡಿಸ್ಬೇಕಾ, ಮತ್ತು ವಿಸರ್ಜನೆ ಯಾವತ್ತು ಏನು ಅಂತೆಲ್ಲ ಕೇಳ್ತಾಯಿದ್ರಿ. ಅದಕ್ಕೋಸ್ಕರ ಅಕ್ಷಯ ತೃತೀಯದಲ್ಲಿ ಗೌರಿಯ ಬಗ್ಗೆ ಈ ವಿಡಿಯೋವನ್ನು ಮೊದಲನೇದಾಗಿ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಅಕ್ಷಯ ತೃತೀಯದ ಬಗ್ಗೆ ವಿಡಿಯೋಗಳನ್ನು ಹಾಕ್ತೀನಂತೆ, ದಾನದ ಬಗ್ಗೆ ಎಲ್ಲನೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಅಕ್ಷಯ ತೃತೀಯ 10ನೇ ತಾರೀಕು ಇದೇ ತಿಂಗಳು ಶುಕ್ರವಾರ ದಿವಸ ಬಂದಿದೆ. ಹಾಗಾಗಿ ತುಂಬ ಒಳ್ಳೆಯ ದಿವಸ ಸ್ನೇಹಿತರೆ. ಯಾರ್ಯಾರು ಗೌರಿನ ಕೂಡಿಸಿಲ್ವೋ, ಆಗಿಲ್ಲ ಅನ್ನೋರು ಅಕ್ಷಯ ತೃತೀಯದ ದಿವಸ ನೀವು ಗೌರಿಯನ್ನು ಕೂಡಿಸ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ತುಂಬ ಒಂದು ಶುಭ ದಿನ ಅಂತ ಹೇಳ್ಬೋದು. ಆಮೇಲೆ ಗೌರಿಯ ಬಗ್ಗೆ ಹೇಳೋದಾದರೆ, ಈಗಾಗಲೇ ಒಂದು ತಿಂಗಳಿಂದ ಗೌರಿಯನ್ನು ಕೆಲವ್ರ ಮನೆಗಳಲ್ಲಿ ಕೂಡಿಸಿರ್ತೀರ, ಪೂಜೆನೂ ಮಾಡ್ತಾಯಿರ್ತೀರ. ರಾಮನವಮಿಗೆ ಮತ್ತು ಶುಕ್ರವಾರ ಮಂಗಳವಾರನೂ ಪೂಜೆಯನ್ನು ಮಾಡ್ಕೋಬೋದು ಅಂತ ಈಗಾಗಲೇ ನಾನು ಕೆಲವು ವೀಡಿಯೋದಲ್ಲಿ ಹೇಳಿದ್ದೀನಿ. ಈ ವರ್ಷ ನನಗೆ ಗೌರಿಯ ಬಗ್ಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ. ಹಿಂದಿನ ವರ್ಷದ ವಿಡಿಯೋವನ್ನು ನಿಮಗೆ ಪೋಸ್ಟ್ ಮಾಡಿದ್ದೆ ನಾನು, ಅದರಲ್ಲಿ ತುಂಬ ಜನ ನೋಡ್ಕೊಂಡಿದ್ದೀರಾ. ಹಾಗೆಯೇ ಶುಕ್ರವಾರ ಮಂಗಳವಾರ ಆಗದೇ ಇರೋರು ನಡುವಿನ ತದಿಗೆ ಆವತ್ತಿನ ದಿವಸ ಗೌರಿಯನ್ನು ಕೂಡಿಸ್ಕೊಂಡಿರ್ತಾರೆ. ಹೀಗೆ ಒಂದು ತಿಂಗಳಿಂದ ಗೌರಿಯನ್ನು ಕೂಡಿಸಿ ಪೂಜೆ ಮಾಡೋರು ಅಕ್ಷಯ ತೃತೀಯದ ದಿವಸನೂ ಬೆಳಗ್ಗೆ ಗೌರಿಯನ್ನು, ಅಂದರೆ ಗೌರಿಯನ್ನು ಕೂಡಿಸಿರ್ತೀರಲ್ವ, ಅದನ್ನೆಲ್ಲ ಏನು ಕದಲ್ಸೋದು ಬೇಡ. ಬರೀ ಮಾವಿನಕಾಯಿ ಅಷ್ಟೇ ತೆಗೆದುಬಿಟ್ಟು ವೀಳ್ಯದೆಲೆ ಬಾಡ್ ಹೋಗಿರುತ್ತಲ್ವ, ವೀಳ್ಯದೆಲೆಯನ್ನು ತೆಗೆದು ಮತ್ತೆ ಬೇರೆ ವೀಳ್ಯದೆಲೆ ಇಟ್ಟು ಮತ್ತೆ ಹೊಸದಾಗಿ ಮಾವಿನಕಾಯನ್ನು ಇಟ್ಟು ನೀವು ಹೂವು, ಗೆಜ್ಜೆ ವಸ್ತ್ರ ಎಲ್ಲ ಬಾಡ್ ಹೋಗಿದ್ರೆ ಎಲ್ಲವನ್ನು ತೆಗೆದುಬಿಟ್ಟು ಮತ್ತೆ ಪೂಜೆಯನ್ನು ಮಾಡ್ಕೋಬೇಕು. ಈಗ ಶುಕ್ರವಾರ ಮಂಗಳವಾರ ರಾಮನವಮಿ ಅವಾಗೆಲ್ಲ ಹೇಗೆ ಪೂಜೆ ಮಾಡ್ತಾಯಿದ್ರೋ ಅದೇ ಥರನೇ ನೀವು ಅಕ್ಷಯ ತೃತೀಯ ದಿವಸನೂ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಅವತ್ತು ಕೊನೆಯದಾಗಿ ಪೂಜೆ ಇರುತ್ತಲ್ವ, ಅದಕ್ಕೋಸ್ಕರ ಹೂರಣದ ಅಡುಗೆಯನ್ನು ಮಾಡಿ, ಹೋಳಿಗೆ ಅಥವಾ ಕರಿಗಡುಬು ತುಂಬ ಆ ಥರ ಹೂರಣಕ್ಕೆ ಹಾಕಿ ಅಡುಗೆಯನ್ನು ಮಾಡಿ ಗೌರಿಯನ್ನು ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಅಡುಗೆ ಮಾಡಿ ನೈವೇದ್ಯ ಮಾಡಿ ಆರತಿಯನ್ನು ಮಾಡಬೇಕು. ಅವತ್ತಿನ ದಿವಸ ಕದಲ್ಸೋದಕ್ಕೆ ಹೋಗಬೇಡ್ರಿ ಗೌರಿನ, ಯಾಕಂದರೆ ಶುಕ್ರವಾರ ಆಗಿದೆ, ಅಕ್ಷಯ ತೃತೀಯ ಆಗಿದೆ. ಅದಕ್ಕೋಸ್ಕರ ಬೆಳಗ್ಗೆ ನೀವು ಮಡಿಯಿಂದ ಪೂಜೆಯನ್ನು ಮಾಡಿಕೊಳ್ಳ್ರಿ. ಹೇಳಿದ್ನಲ್ಲ, ಮಾವಿನಕಾಯಿ ಇಟ್ಟು ಬೇರೆದು ವೀಳ್ಯದೆಲೆ ಇಟ್ಟು ಅರಿಶಿನ ಕುಂಕುಮ ಏರಿಸಿ ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನು ಏರಿಸಿ ದೀಪಗಳನ್ನು ಹಚ್ಚಿಟ್ಟು ಈ ಥರ ಗೌರಿ ಪೂಜೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಆ ಥರ ಮಾಡಿಕೊಂಡು ಆಮೇಲೆ ಅಡುಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಿರಿ. ಆಮೇಲೆ ಅಕ್ಷಯ ತೃತೀಯ ದಿನ ಯಾರು ಕೂಡಿಸ್ತಾ ಇದ್ದೀರೋ, ಕೆಲವೊಬ್ಬರಿಗೆ ಇಷ್ಟು ದಿನ ಕೂಡ್ಸೋದಕ್ಕಾಗಿರೋದಿಲ್ಲ, ಅಂಥವರು ಅಕ್ಷಯ ತೃತೀಯ ದಿನ ಗೌರಿಯನ್ನು ಕೂಡಿಸ್ಕೋಬೋದು. ಕೊನೆಯದಾಗಿ ಒಂದು ದಿನ ಗೌರಿಯನ್ನು ಕೂಡಿಸ್ಬೋದು. ಈಗಾಗಲೇ ಹೇಳಿರೋ ಹಾಗೆ ನಿಮ್ಮ ಮನೆಗಳಲ್ಲಿ ಯಾವ ಪದ್ಧತಿ ಇದೆಯೋ, ಕೆಲವೊಬ್ಬರು ಮನೆಗಳಲ್ಲಿ ಉಯ್ಯಾಲೆ ಗೌರಿ ಇರುತ್ತೆ, ಕೆಲವರು ಮನೆಗಳಲ್ಲಿ ಮರಳಿಂದ ಮಾಡ್ತಕ್ಕಂಥ ಗೌರಿ ಇರುತ್ತೆ, ಕೆಲವ್ರ ಮನೆಗಳಲ್ಲಿ ಅರಿಶಿಣದ ಗೌರಿ ಇರುತ್ತೆ. ಹಾಗಾಗಿ ನಿಮ್ಮ ಮನೇಲಿ ಯಾವ ಪದ್ಧತಿ ಇದೆಯೋ ಅಂಥ ಪದ್ಧತಿಯಲ್ಲಿನೇ ಗೌರಿಯನ್ನು ಕೂಡಿಸ್ಬೇಕು. ಆಮೇಲೆ ಕಳಸವನ್ನಂತೂ ಎಲ್ಲರೂ ಕೂಡಿಸ್ಬೇಕು. ಒಂದು ಗಿಂಡಿ ಅಥವಾ ಒಂದು ಲೋಟ ನಿಮ್ಮ ಮನೇಲಿ ಯಾವುದಿದೆಯೋ ಅನುಕೂಲ ಅದನ್ನು ಕಳಸಕ್ಕಾಗಿ ಇಟ್ಬಿಟ್ಟು ಕೆಳಗಡೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ಕಳಸ ಇಟ್ಕೊಂಡು ಅದರಲ್ಲಿ ಗಂಗೆಯನ್ನು ತುಂಬಿ ಆವಾಹನೆಯನ್ನು ಮಾಡಿಕೊಂಡು ನೀವು 2 ವೀಳ್ಯದೆಲೆಯನ್ನು ಇಟ್ಟು ಅದಕ್ಕೆ ಮಾವಿನಕಾಯಿಯನ್ನು ಇಡಬೇಕು. ಮಾವಿನಕಾಯಿ ಇಟ್ಟು ಕಳಸದ ರೀತಿ ಅದನ್ನು ಗೌರಿಯ ಬಲಭಾಗಕ್ಕೆ ಕೂಡಿಸ್ಬೇಕು. ಈ ಥರ ಕೂಡಿಸ್ಕೊಂಡು ನೀವು ಅರಿಶಿಣದ ಗೌರಿನಾದರೂ ಕೂಡಿಸ್ಕೊಳ್ಳಿ, ಉಯ್ಯಾಲೆ ಗೌರಿನಾದರೂ ಕೂಡಿಸ್ಕೊಳ್ಳಿ, ಅಥವಾ ಮರಳಿಂದ ಮಾಡ್ತಕ್ಕಂಥ ಗೌರಿನಾದರೂ ಕೂಡಿಸ್ಕೋಬೋದು. ಈ ಥರ ಒಂದು ತಟ್ಟೆಯಲ್ಲಿ, ಬೆಳ್ಳಿ ತಟ್ಟೆಯಲ್ಲಿ ಗೌರಿಯನ್ನು ಕೂಡಿಸ್ಕೊಂಡು ನೀವು ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂವು ಏರಿಸಿ, ಗೆಜ್ಜೆ ವಸ್ತ್ರ 18 + 2 ಗೆಜ್ಜೆ ವಸ್ತ್ರವನ್ನು ಗೌರಿಗೆ ಏರಿಸ್ಬಿಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಅಡುಗೆ ಮಾಡಿ ನೈವೇದ್ಯ ಮಾಡಿ ಆರತಿಯನ್ನು ಮಾಡಿರಿ. ಸಾಧ್ಯವಾದರೆ ಹೂರಣದ ಆರತಿಯನ್ನು ಮಾಡ್ಬೋದು ಗೌರಿಗೆ, ಇಲ್ಲ ಅಂತಂದರೆ ದೀಪದ ಆರತಿ ಮಾಡಿರಿ. ನಿಮ್ಮ ಅನುಕೂಲ ಮಾಡಿಕೊಂಡು ನೀವು ಗೌರಿಯಲ್ಲಿ ವರವನ್ನು ಬೇಡಿ ಆಶೀರ್ವಾದವನ್ನು ಪಡೀರಿ. ಅವತ್ತಿನ ದಿವಸ ಗೌರಿಯನ್ನು ಕದಲಿಸ್ಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಕೋಸಂಬರಿ ಪಾನಕವನ್ನು ಮಾಡಬೇಕು ಗೌರಿಗೆ. ಆಮೇಲೆ ಹಣ್ಣು ಕಾಯಿ ನೈವೇದ್ಯಕ್ಕೆ ಇಡಬೇಕು. ತಾಂಬೂಲ ಸಮೇತ ದಕ್ಷಿಣೆ ಸಹಿತವಾಗಿ ಹಣ್ಣು ಕಾಯಿ ನೈವೇದ್ಯವನ್ನು ಮಾಡಬೇಕು. ಹೆಸರುಬೇಳೆ ಕೋಸಂಬರಿ ಮತ್ತು ನಿಂಬೆಹಣ್ಣಿಂದೋ ಬೆಲ್ಲದ ಹಣ್ಣಿಂದೋ ನಿಮ್ಗೆ ಯಾವುದಾಗುತ್ತೋ ಅದು ಪಾನಕವನ್ನು ಮಾಡಿ ಗೌರಿಗೆ ನೈವೇದ್ಯ ಮಾಡಬೇಕು. ಆಮೇಲೆ ಗೌರಿಗೆ ಉಡಿಯನ್ನು ತುಂಬೋದು ಮರಿಬೇಡ್ರಿ. ಉಡಿ ತುಂಬಿ ಆದಮೇಲೆ ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಹೆಸರುಬೇಳೆ ನೆನೆಸಿರ್ತೀರಲ್ವ, ಅದನ್ನಾದರೂ ಉಡಿ ತುಂಬೋದು, ಇಲ್ಲ ಅಕ್ಕಿ ಅಡಿಕೆಯನ್ನು ಹಾಕಿ ಉಡಿಯನ್ನು ತುಂಬಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ಗೌರಿಗೆ ಉಡಿಯನ್ನು ತುಂಬ್ರಿ. ಆಮೇಲೆ ಗೌರಿಯನ್ನು ಯಾವತ್ತು ಕದಲಿಸ್ಬೇಕು ಅಂತಂದರೆ ಮಾರನೇ ದಿವಸ ಶನಿವಾರ ಏನಿದೆಯಲ್ಲ, 11ನೇ ತಾರೀಕು ಶನಿವಾರ, ಅವತ್ತಿನ ದಿವಸ ಬೆಳಗ್ಗೆ ಮತ್ತೆ ಗೌರಿಗೆ ಅರಶಿನ ಕುಂಕುಮ ಏರಿಸ್ಬಿಟ್ಟು ಹೂವು ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಂಡು ದೀಪಗಳನ್ನು ಹಚ್ಚಿಟ್ಟು ಆಮೇಲೆ ಒಂದು ಸ್ವಲ್ಪ ಹಾಲು ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡಾದಮೇಲೆ ನೀವು ಗೌರಿಗೆ ಆರತಿಯನ್ನು ಮಾಡಿರಿ. ಆರತಿ ಮಾಡಿ ನಮಸ್ಕಾರ ಮಾಡಿಕೊಂಡು ವರವನ್ನು ಬೇಡಿ ಆದಮೇಲೆ ಗೌರಿಯನ್ನು ಬಲಗಡೆ ತಿರುಗಿಸಿ ಕದಲಿಸ್ಬೇಕು. ಯಾವತ್ತೂ ಗೌರಿಯನ್ನು ಎಡಕ್ಕೆ ತಿರುಗಿಸ್ಬಾರ್ದು. ಅಂದರೆ ಗೌರಿಗೆ ಬಲಗಡೆ ಆಗಬೇಕು. ಅಂದರೆ ನೀವು ನಿಂತ್ಕೊಂಡಿರ್ತೀರೋ ಕೂತ್ಕೊಂಡಿರ್ತೀರೋ ನಿಮಗೆ ಎಡಕ್ಕೆ ಆಗಬೇಕು, ಗೌರಿಗೆ ಬಲಕ್ಕೆ ಆಗಬೇಕು. ಆ ಥರ ತಟ್ಟೆನೋ ಕಳಸವನ್ನು ಕದಲಿಸ್ಬೇಕು.
ತಿರುಗಿಸ್ಬೇಕು, ಬಲಗಡೆಗೆ ತಿರುಗಿಸಿ ಗೌರಿಯನ್ನು ಕಳಿಸ್ಕೊಡ್ಬೇಕು. ಆಮೇಲೆ ಇನ್ನೊಂದು ಅನುಮಾನ ಇರ್ಬೋದು, ನೀವು ಮಾವಿನಕಾಯಿ ಎಲ್ಲ ತೆಗೆದಿರ್ತೀರಲ್ವ, ಅಥವಾ ಮೆತ್ತಗಾಗಿದ್ದೋ ಏನೋ ಆಗಿರುತ್ತೆ ಬಿಸಿಲಿಗೆ, ಅಂಥ ಮಾವಿನಕಾಯಿನ ಏನು ಮಾಡಬೇಕು ಅಂತಂದರೆ ನೀವು ಅಡುಗೆಗೆ ಬಳಸ್ಕೋಬೋದು, ಇಲ್ಲ ತುಂಬ ಮೆತ್ತಗಾಗಿದೆ ಅಂತಂದರೆ ಎಲ್ಲನ ಗಿಡದಲ್ಲಿ ಹಾಕಿಬಿಡ್ಬೋದು. ಆಮೇಲೆ ಕಳಸದ ನೀರನ್ನು ಗಿಡಕ್ಕೆ ಹಾಕಬೇಕು. ಇನ್ನು ಏನು ನೀವು ಅರಿಶಿಣದ ಗೌರಿಯನ್ನು ಮಾಡ್ಕೊಂಡಿರ್ತೀರೋ, ಮಳಲಿಂದ ಗೌರಿಯನ್ನು ಮಾಡ್ಕೊಂಡಿರ್ತೀರೋ ಅದನ್ನೆಲ್ಲನೂ ತುಳಸಿ ಗಿಡದಲ್ಲಿ ಹಾಕ್ಬೋದು. ಇದಿಷ್ಟು ಗೌರಿಯನ್ನು ಕೂಡಿಸ್ಕೊಳ್ಳೋದು ಮತ್ತು ವಿಸರ್ಜನೆಯನ್ನು ಮಾಡ್ಕೊಳ್ಳೋದು. ನಾನು ಬೇಕಾದರೆ ನಿಮಗೆ ಗೌರಿಯನ್ನು ಕೂಡಿಸೋರಿಗೆ ಸಂಕಲ್ಪವನ್ನು ಹೇಳ್ತೀನಂತೆ. ಹೊಸದಾಗಿ ಯಾರಾದರೂ ಗೌರಿಯನ್ನು ಕೂಡಿಸ್ತಾ ಇದ್ದರೆ ಅವರಿಗೆ ಸಂಕಲ್ಪವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಂತೆ. ಈಗಾಗಲೇ ಗೌರಿಯನ್ನು ಕೂಡಿಸಿರೋರು ಸಂಕಲ್ಪ ಮಾಡ್ಕೊಂಡಿರ್ತೀರ, ನೀವೇನು ಮತ್ತೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಅಕ್ಷಯ ತೃತೀಯ ದಿನ ಯಾರು ಗೌರಿಯನ್ನು ಕೂಡಿಸ್ತೀರೋ ಅವರು ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಕು. ಈಗ ಸಂಕಲ್ಪವನ್ನು ಹೇಳ್ತೀನಿ ನಾನು, ನೀವು ಕೇಳಿಸ್ಕೊಂಡು ಒಂದಿಷ್ಟು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪವನ್ನು ಕೇಳಿಸ್ಕೊಂಡು ಆಮೇಲೆ ಅದನ್ನು ತಟ್ಟೆಯಲ್ಲಿ ನೀರಿನ ಸಮೇತ ಅಕ್ಷತೆಯನ್ನು ಬಿಡಬೇಕಾಗುತ್ತೆ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತುಃ ವೈಶಾಖಮಾಸೆ ಶುಕ್ಲಪಕ್ಷೆ ತೃತೀಯಾತಿಥೌ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣ್ಯ ವಿಷ್ಣು ಪ್ರೀತ್ಯರ್ಥಂ ಅಕ್ಷಯ ತೃತೀಯ ನಿಮಿತ್ತ ಚೈತ್ರ ಗೌರಿ ಸ್ಥಾಪನಾಂಚ ಕರಿಷೆ ಅಂತ ಹೇಳಿಬಿಟ್ಟು ಮಂತ್ರಾಕ್ಷತೆ ನೀರನ್ನು ನೀವು ಬಿಡ್ಬೋದು. ಇನ್ನು ಅವತ್ತು ರೋಹಿಣಿ ನಕ್ಷತ್ರ, ತೈತಲ ಯೋಗ, ಅತಿಗಂಡಕರಣ ಇದೆ. ಇದನ್ನೆಲ್ಲ ಹೇಳ್ಕೊಂಡು ನೀವು ಮಂತ್ರಾಕ್ಷತೆ ನೀರನ್ನು ಕೆಳಗಡೆ ತಟ್ಟೆಯಲ್ಲಿ ಬಿಡಬೇಕಾಗುತ್ತೆ. ಇದಿಷ್ಟು ಸಂಕಲ್ಪ. ಸಂಕಲ್ಪವನ್ನು ಮಾಡಿಕೊಂಡು ಗೌರಿಯನ್ನು ಕೂಡಿಸ್ಕೊಂಡು ಪೂಜೆ ಆರತಿ ಎಲ್ಲವನ್ನು ಮಾಡಿಕೊಂಡು ನೈವೇದ್ಯ ಮಾಡಿರಿ ಅಂತ ಹೇಳ್ತಾ, ಮಾರನೇ ದಿವಸ ಶನಿವಾರ ಬೆಳಗ್ಗೆ ನೀವು ಪೂಜೆಯನ್ನು ಮಾಡಿಕೊಂಡು ಗೌರಿಯನ್ನು ಕದಲ್ಸ್ಕೋಬೋದು. ಇನ್ನೊಂದು ವಿಷಯ, ಅಕ್ಷಯ ತೃತೀಯ ದಿನ ಬೆಳಗ್ಗೆ 10:30ಯಿಂದ ರಾಹುಕಾಲ ಇದೆ. ನೀವು 10:30 ಒಳಗಡೆನೆ ಗೌರಿಯನ್ನು ಕೂಡಿಸ್ಕೋಬೇಕು. ನಾನು ಅಕ್ಷಯ ತೃತೀಯದ ಪೂಜೆಯ ಸಮಯ ಹೇಳ್ತೀನಲ್ವ, ಆ ಸಮಯದಲ್ಲೇ ನೀವು ಗೌರಿಯನ್ನು ಕೂಡಿಸ್ಕೋಬೋದು. ಅದು ಆಗಿಲ್ಲ ಅಂತಂದರೆ ಒಟ್ಟಿನಲ್ಲಿ 10:30 ಅಷ್ಟೊತ್ತಿಗೆ ನೀವು ಗೌರಿಯನ್ನು ಕೂಡಿಸ್ಕೋಬೇಕು. ಆಮೇಲೆ ಶನಿವಾರ 11ನೇ ತಾರೀಕು ಗೌರಿಯನ್ನು ಕದಲಿಸ್ತೀರಲ್ವ, 9 ಗಂಟೆಯಿಂದ ರಾಹುಕಾಲ ಇರುತ್ತೆ, 10:30ವರೆಗೂ ರಾಹುಕಾಲ ಇರುತ್ತೆ. ಹಾಗಾಗಿ 9 ಗಂಟೆ ಒಳಗಡೆನೆ ನೀವು ಒಂದಿಷ್ಟು ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡಿಬಿಟ್ಟು ಗೌರಿಯನ್ನು ಕದಲ್ಸ್ಕೋಬೋದು. ಕದಲ್ಸ್ಕೊಂಡು ಎಲ್ಲ ತೆಕ್ಕೋಬೋದು. ಇಲ್ಲ ಮಾರನೇ ದಿವಸನೂ ನೀವು ತೆಗಿಬೋದು, ಹಾಗೆ ಇಟ್ಬಿಟ್ಟು, ನಿಮ್ಮ ಅನುಕೂಲ. ಇದಿಷ್ಟು ಚೈತ್ರ ಗೌರಿಯನ್ನು ಕೂಡಿಸುವ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅಕ್ಷಯ ತೃತೀಯದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಪೂಜೆಯ ಸಮಯ, ಏನೇನು ದಾನಗಳನ್ನು ಮಾಡಬೇಕು ಅಂತ ಕೇಳ್ತಾಯಿದ್ರು, ಅದ್ರ ಬಗ್ಗೆನೂ ಹೇಳ್ತೀನಂತೆ. ಇದಿಷ್ಟು ಚೈತ್ರ ಗೌರಿಯ ಬಗ್ಗೆ ವಿಡಿಯೋ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.